ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ನಿನಗಾಗಿ ನೀ ಬದುಕು. ಮೆಚ್ಚದಿದ್ದರೇನಂತೆ ಹೆಚ್ಚು ಜನರು, ಮೆಚ್ಚದಿದ್ದರೇನಂತೆ ಹೆಚ್ಚು ಜನರು, ಮೆಚ್ಚಬೇಕಾದವರು ಮೆಚ್ಚಲಿ ಆ ದೇವರು. ನೋಡಲು ನಮ್ಮವರಂತೆ ಕಂಡರು, ನೋಡಲು ನಮ್ಮವರಂತೆ ಕಂಡರು, ಕಷ್ಟ ಕಾಲದಲ್ಲಿ ಕಾಲಿಗೆ ಬುದ್ಧಿ ಹೇಳುವರು. ಹೇಗಿದ್ದರೂ ನಿಂದಿಸುವ ಸಮಾಜದಲ್ಲಿ ತಿಳಿದಂತೆ ಬದುಕು ನೀ ಏನೇ ಆಗಲಿ. ಹೇಗಿದ್ದರೂ ನಿಂದಿಸುವ ಸಮಾಜದಲ್ಲಿ ತಿಳಿದಂತೆ ಬದುಕು ನೀ ಏನೇ ಆಗಲಿ. ಮಾಡುವ ಕಾಯಕದಲ್ಲಿ ನಿಷ್ಠೆ ಇರಲಿ, ಸದಾ ಸಾಗು ನೀ ಸನ್ಮಾರ್ಗದಲ್ಲಿ. ಪ್ರತಿಫಲ ಬಯಸದ ಸೇವೆಯು ಪ್ರತಿ ಹೆಜ್ಜೆಯಲ್ಲಿ ನಿನ್ನ ಕಾಪಾಡುವವು. ಪ್ರತಿಫಲ ಬಯಸದ ಸೇವೆಯು ಪ್ರತಿ ಹೆಜ್ಜೆಯಲ್ಲಿ ನಿನ್ನ ಕಾಪಾಡುವವು. ಇರಲಿ ನಿನ್ನಲ್ಲಿ ವಿಶಾಲ ಹೃದಯವು, ಇರಲಿ ನಿನ್ನಲ್ಲಿ ವಿಶಾಲ ಹೃದಯವು, ನಿಸ್ವಾರ್ಥ ಸೇವೆಯಿಂದ ಜೀವನ ಧನ್ಯವು. ಹೊಗಳಿಕೆಯ ಮಾತಿನ ದಾಸನಾಗದೆ, ಆಡುವವರ ಬಾಯಿಗೆ ತುತ್ತಾಗದೆ, ಪರರ ಮೆಚ್ಚಿಸಿ ಮಾಡುವುದೇನಿದೆ, ಪರಮಾತ್ಮ ನೀ ಮೆಚ್ಚಿದರೆ ಸಾಕೆಂದು. ಅವಕಾಶಕ್ಕಾಗಿ ಧನ್ಯವಾದ.